ಏನು ರೀ ಮಳೆ ರೀ ಬಿಡವಾಲ್ದಾಗೈತಿ ಅವನವನು ಒಟ್ಟ ಗಂಜಾಳ್ರಿ ಒಣಗಲಾಯ್ತಾವ ಕೆಂಪಾಗಿ ಕೆಂಪಾಗ್ಬಿಟ್ಟವು ನಮ್ಮ ಸಾಹಕಾರ ರೀ ಪುಂಡು ಸಾಹಕಾರ ಏನು ಮಾಡೈತಾನು ಏನಿಲ್ಲೋ ಯಾರು ಗೊತ್ತು ಹೋಗಿ ಒಂದಿಟ್ಟು ಬೇಟ್ರಿ ಆಗಿ ಬರ್ತಾನೆ ನೋಡೋಣ ಒಂದಿಷ್ಟು ಎಲ್ಲಿ ಕೂತಾರೋ ಎಲ್ಲಿ ಏನು ನಮ್ದು ತಿಳಿಲಾರ್ದಂಗ ಆಗಿ ತಿಳಿ ರೈತರು ಬಾಳೆ ಏನು ಮಾಡೋದು ನಮ್ಮ ಪುಂಡು ಸಹಕಾರ ಸಿಗಬೇಕು ಅವನು ಎಲ್ಲಿದ್ದಾನು ಎಲ್ಲಿ ಏನು ಸುದ್ದಿ ಒಂದಿಟ್ಟು ಅವನು ಏನು ರೀ ಒಂದಿಟ್ಟು ವಿಚಾರ ಮಾಡ್ತಾನೆ ನಮ್ಮದು ಅನ್ಸಿದ್ದು ಏನಿಲ್ಲ ಹುಡುಕಾಡ್ತಾ ಸಿಕ್ಕ ನಮ್ದು ಚಲೋ ಐತಿ ಭಾರಿ ಹಾ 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 ನಮ್ದು ಇಲ್ಲಿ ಮುತ್ಯಾಂದ ಆಶೀರ್ವಾದ ಇದ್ದಂಗೆ ಕಾಣತೇಳಿ ಹಂಗಾದ್ರೆ ನೋಡು ಏನೋ ಕೊತ್ತಾರ ಇಲ್ಲಿ ಒಂದಿಟ್ಟು ಭೇಟಿಯಾಗಿ ಮಾಡಿ ಮಾತಾಡೋಣ ಒಂದಿಟ್ಟ ಏನ್ರಿ ಸಕರ ಕೂತಿರ್ಲೇ ಹಿಂಗ ಯಾಕ ಏನ್ ಸುದ್ದಿ ಹಿಂಗ ಬಂದಿಲ್ಲ ನೀ ಏನಿಲ್ಲ ಸಕರ ಸುಮ್ ನಿನ್ಗ ಭೇಟಿ ಆಗ್ಬೇಕಂತೇಳಿ ಬಂದಿದ್ ನೀ ಹಿಂಗ ಹಾ ಯಾಕಂದ್ರೆ ನಂದು ಏನು ಕೇಳ್ತಿವಿ ಅದಕ್ಕೆ ಯಾಕ ಏನಾಗಿ ಭಾಳ ಖಾರ ಹನ್ನೆರಡು ಆಗಿಬಿಟ್ಟತ್ತೆ ಎಲ್ಲರಿ ನಡಿದ್ರಲೈ ಜೀವನಾಗ ಇಲ್ಲಿ ತಪಸ್ಸ್ರಿ ಮಾಡತ್ತೇಳಿ ಏನಾಕ ಹೆಣ್ಣ ಹುಟ್ಟಿದಿಲ್ಲ ಹಾಂ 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 ಅದ್ರ ಸಂಬಂಧ ಹೆಣ್ಣಿನ ಸಂಬಂಧ ಹಿಂಗೆ ತಪಸ್ಸಿದ್ರೆ ಕುತನು ಓಮುದಲ್ಲ ಹಿಂಗೆ ಬಂದಿಲ್ಲ ಹೇಳ್ರಿ ನಮ್ದು ನೋಡಿ ಅಣ್ಣ ಅಂದ್ರೆ ಗಂಡ ಹುಟ್ಟಿದ್ದಿಲ್ಲ ಅದ್ರ ಸಂಬಂಧ ಅಂತಿ ಗಂಡ ಹುಟ್ಟೋತಂದ ತಪಸ್ಸಿ ಮಾಡತ್ತ ಗುರುಗೊಳ್ ಬಿಡ್ತಾರ ಅವ ಅವ್ರ ಸಂಬಂಧ ಹೋಗಿ ಭೇಟ ಆಗಬೇಕಿತ್ತು ನಾನು ಹಿಂಗೆ ಸಂಬಂಧ ನಾಪದಂತ ಕೇಳಾಕ ನೋಡಪ್ಪ ನೋಡಪ್ಪ ನಾವೇತ್ರಿ ಒಟ್ಟು ಗಂಡು ಇಲ್ಲ ಇಲ್ರಿ ನಮಗೂ ಹೆಣ್ಣಿನ ಸಂಬಂಧ ನಾನು ಇಲ್ಲಿ ಬಂದ್ ಕುತನ ನಿಮ್ಗೂ ಒಟ್ಟ ಆಯ್ತಿ ಏನಾಗ ಗೊತ್ತೈತಿ ತಿಳಕ್ರಿಂದ ಬಂದ್ರಿ ಮಾರ ಮಳಿ ಒಂದ್ ಜಾಸ್ತಿ ಆಯ್ತಾ ಅದಕ್ಕ ಹೆಣ್ಣ ಎಲ್ಲ ಸಂಬಂಧ ಆಗಿ ತಪಾಸರಿ ಆಗಿ ಇಲ್ಲಿ ಕುತ್ನ ನಿಂತು ಹಿಂಗೇತ್ರಿ ಬಾಳೆ ಹಂಗ್ಯಾಂಗ ಹೌದ್ರಿ ನನಗೂ ಗಂಡ ಇಲ್ರಿ ಅದ್ರ ಸಂಬಂಧ ಗಂಡಿನ ಸಂಬಂಧಿ ಬಂದ್ರೆ ಮೂರ್ ಹೆಣ್ಣು ಆಗ್ಯಾಗ್ಬಿಟ್ಟಾವ್ರಿ ಹಿಂಗೇತಿ ಹ್ಞೂ ರೀ ಓ ಮರ ಅದಕ್ಕೇ ಅಗದೇ ಪಾತಾವರಣ ಯಾರ್ದು ಸಂಚಾರ ಬೇಡ ನಿಮ್ಗೆ ಹೊಟ್ಟೆ ಸ್ವಲ್ಪ ವಿಚಾರ ಮಾಡ್ರಿ ಏನ್ರಿ ಗೊತ್ತಿರ್ತಾವ ಮಾಡ್ತಾವ್ರಿ ಹೇಳಿರಿ ಅದ್ರ ಸಂಬಂಧ ಏನ್ರಿ ಸ್ಯಾನರ್ ಇದ್ರ ಮಾಡಿದ್ರ ಗುರ್ಗಳ್ ಇದ್ರ ಹೋಗಿ ಭೇಟಿ ಮಾಡಿ ಆಯ್ಬರ ಏನ್ರಿ ವಿಚಾರ ಮಾಡ್ತಾರ್ರಿ ಹಿಂಗಿರ ನಮ್ಮ ಒಂದು ಅಣ್ಮ ಶಿಷ್ಯನ ಶಿಷ್ಯನ್ ಕೇಳಿದ್ರೆ ನಮ್ದು ಕೆಲಸ ಓಕೆ ಆಗತ್ತಿ ನಿಮಗೂ ಓಕೆ ಆಗತಿ

ಅದ ಕೈಲಿ ಯಾವ್ದು ಬೇಡ ಸಂಚಾರ ಐತ್ರಿ ನೀವು ತಪಸ್ಸಿರಿ ಕೂತಿದ್ ನನಗೇನ್ ಗೊತ್ತ್ರಿ ಒಬ್ಬರ ಸುದ್ದಿ ಹೇಳಿದ್ರಿಗ್ರಿ ಏನಾರೀ ಹಿಂಗ ಪುಂಡ್ಲಿಕ ಹಿಂಗ್ ಅಂತಂದ್ರು ನಮ್ಮ ಸಾಹ್ಕಾರ ಎಲ್ ಹೋಗ್ಯಾನು ಏನಿಲ್ಲ ಅಂತ ಹೇಳಿ ನಾ ನಿ ಬಾಂಡ್ರಿ ಒಟ್ಟ ತಮ್ಮ ಮುದ್ಕ ಹೇಳಿ ಸಂಚಾರ ಬೇಡ ಕೇಳಿ ಮಕ್ಕಳ ಚೆನ್ನಾಗಿ ಬಂದು ಬಂದ್ ಕೂತೀನಿ ಒಳ್ಳೆ ಬಂದಿ ನಾವು ನಮ್ದ ದೋಸ್ತಿ ಹಿಂಗ ಇರ್ಲಿ ಸಾ

누구로 한번 봤을까요? 뭐하고 있еп니까? 야! 뭐� anf refin 윤기 thick सम स न म आ कमा मबा न म ನಾನು ಹಾಗೆ ತಪಸ್ಸು ಮಾಡಿದ್ನೆ. ಏ ನನಗೆ ಅದချင်း ಕೇಳ್ತಿದ್ರು ನನಗೆ. 12 ವರ್ಷ ಒಂದ್ ಕಾಲ ನಾನು ಮಾಡಿದ್ರೆ ಮಾಡಿದ್ ಶಿಶಾರಧಾರ್ತ್ರ ಇಲ್ಲಿ. ಹಾ ಅದಕ್ಕೆ ಡೈರೆಕ್ಟ್ ಹೋಗಕ ನಾನು ನಿಮಗೆ ಒಂಚೆ ಬರಲಾದ್ತಿರ ಇಲ್ಲಿ. ಅದಕ್ಕೆ ಅವನು ಕರಿಯಾಗೋ ಭಿಷಿ ಆದಂಗೆ. ಶಿಷ್ಯನ ಕಡೆ ಹೋಗಿ ಕೇಳಿದ್ರೆ ಗುರುಗಳು ನಮಗೆ ದರ್ಶನ ಕರ್. ಆಂಗ್ರೆ ಹಾ ಇಲ್ಲ ಇಲ್ಲ ಅಂತ ನಾವು ಡೈರೆಕ್ಟ್ ಹೋಗಾ ಕೆಲಸ ಅಂತ ಇಲ್ವಾ. ನಾನು